ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಡಾಕ್ಟರ್ ಕೆ ಸುಧಾಕರ್ಗೆ ವೇಣುಗೋಪಾಲ್ ಅಭಿನಂದನೆ. ಎವಿಬಿ ಮಾಜಿ ಅರಣ್ಯ ಮತ್ತು ಅಬಕಾರಿ ಸಚಿವ ದಿವಂಗತ ಸಿ ಚನ್ನಿಗಪ್ಪರ ಪುತ್ರ ಡಿಸಿ ವೇಣುಗೋಪಾಲ್ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದ ಡಾಕ್ಟರ್ ಕೆ ಸುಧಾಕರ್ಗೆ ಅಭಿನಂದನೆಗಳು. ನಾನು ಭವಿಷ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಮಧುಗಿರಿಯಿಂದ ಸ್ಪರ್ಧಿಸುತ್ತೇನೆ ಎಂದು ಸ್ವಾತಂತ್ರ್ಯ ದಿನಾಚರಣೆಯ ದಿನವೇ ಮುಂದಿನ ರಾಜಕೀಯ ನಡೆ ಬಗ್ಗೆ ತಿಳಿಸಿದ್ದಾರೆ. ಒಂದೆಡೆ ಶ್ರೀ ಶಿವಕುಮಾರ ಮಹಾಸ್ವಾಮಿ ತಾಂತ್ರಿಕ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ, ಸಂಸ್ಥೆಯ ಮುಖ್ಯಸ್ಥ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಿಸಿವಿ ಮುಂದಿನ ರಾಜಕೀಯ ಸಭೆ ನಡೆ ಕುರಿತು ಹೇಳಿಕೆ. ಜೆಡಿಎಸ್ ಬಿಜೆಪಿ ಎನ್ಡಿಎ ಮೈತ್ರಿ ಸುಭದ್ರ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಭೈರನಾಯಕನಹಳ್ಳಿಯ ಇಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಜೊತೆಗೆ ಮಾಜಿ ಸಚಿವರ ಪುತ್ರ ಭವಿಷ್ಯದ ರಾಜಕೀಯ ನಡೆ ವಿವರಿಸುತ್ತಾ ಮಾತನಾಡಿದ ಡಿಸಿ ವೇಣುಗೋಪಾಲ್, ನೆಲಮಂಗಲ ಮತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರಗಳು ಮೀಸಲಾಗಿದೆ. ನನ್ನ ತಂದೆ ಸಿ ಚನ್ನಿಗಪ್ಪರ ಎರಡು ಕರ್ಮಭೂಮಿ ಮೀಸಲಾತಿಯಾಗಿದೆ. ಆದ್ದರಿಂದ ಜೆಡಿಎಸ್ ಪಕ್ಷದ ಹೈಕಮಾಂಡ್ ಆದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ಮಾರ್ಗದರ್ಶನ ನೀಡಿದರೆ ನಾನು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮಧುಗಿರಿ ಕ್ಷೇತ್ರಕ್ಕೆ ಸ್ಪರ್ಧಿಸುವೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಉತ್ತಮ ಸಂಸದೀಯ ಪಟು. ಆದ್ದರಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮೂವತ್ತ್ಮೂರು ಸಾವಿರ ಅಧಿಕ ಮತ ಬಂದಿದೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರ ಜೀವನವನ್ನು ಪ್ರತಿದಿನ ಮೈಗೂಡಿಸಿಕೊಳ್ಳುತ್ತೇವೆ. ಭಾರತ ದೇಶ ಪ್ರಧಾನಿ ನರೇಂದ್ರ ಮೋದಿಗಳಿಂದ ಮೊದಲ ಸ್ಥಾನದಲ್ಲಿದ್ದೇವೆ. ನಮ್ಮ ಕಾಲೇಜಿನಲ್ಲಿ ಒಂದು ಸಾವಿರ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ತಾಂತ್ರಿಕ ಶಿಕ್ಷಣ ನೀಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ರಮೇಶ್, ಡಿಪ್ಲೊಮಾ ವಿಭಾಗದ ಪ್ರಾಂಶುಪಾಲ ಮೊಹಮ್ಮದ್ ಅಸೀಬ್, ಗ್ರಾಮ ಪಂಚಾಯತ್ ಸದಸ್ಯ ರಾಜಣ್ಣ, ಹಿರಿಯರಾದ ಹೊನ್ನಗಂಗಪ್ಪ, ಕಾಲೇಜಿನ ಸಿಬ್ಬಂದಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ಹಾಜರಿದ್ದರು. Vandana N B, Nelamangala.
Sir, all H O Ds of Doctor S M C and S M P and dear students. So first of all, I wish you all a seventy-eighth Happy Independence Day. Now, uh, briefly, I'll go through some quotes.
ವಿಮಾನ ಮತ್ತು ಖಾಸಗಿಯಾಗಿ ಉಪಯೋಗಿಸಿದಂತಹ ಜೆಟ್ ವಿಮಾನ ಮತ್ತು ಪೈಲಟ್ನ ವಲ್ಲಭಾಯ್ ಪಟೇಲ್ ಕೊಟ್ಟು ಇಡೀ ದೇಶ ಅಂತ ಓಡಾಡಿ ಎಲ್ಲ ಒಂದು ಒಕ್ಕೂಟದ ವ್ಯವಸ್ಥೆಗೆ ತನ್ನಿ ಅಂತ ಹೇಳಿದಂತಹ ರಾಜ್ಯ ಪ್ರದೇಶ ನಮ್ಮ ಕರ್ನಾಟಕ, ನಮ್ಮ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್. ಸೊ ಇಂಥವರಿಂದ ಸಿಕ್ಕಂತಹ ಇಂಥ ಒಳ್ಳೆ ಜನ ಇರುವಂತಹ ಭೂಮಿ ನಮ್ಮ ಕರ್ನಾಟಕ.
ಭಾರತ ಕುವೆಂಪು ಅಂತ ಹೇಳ್ತಾರೆ, ಭಾರತಾಂಬೆಯ ಮಗಳು ಕನ್ನಡಾಂಬೆ. ನಿಮ್ಗೆ ಯಾರು ಹೇಳಲ್ಲ, ಎಷ್ಟೋ ಕೆಲವ್ರು ಮಾತ್ರ ಹೇಳುದು ಭಾರತಾಂಬೆಯ ಮಗಳು ಕನ್ನಡಾಂಬೆ ಅಂತ ಹೇಳುವಂತದ್ದು. ನೀವೆಲ್ಲ ರಾಜ್ಯಕ್ಕೆ ಹೋದ್ರೆ ಯಾರು ಹಂಗ ಹೇಳಲ್ಲ. ನಮ್ಮ ಕುವೆಂಪುರವರು ಮೊದ್ಲು ಹೇಳಿದ್ದಾರೆ, ಭಾರತಾಂಬೆಯ ಮಗಳು ಕನ್ನಡಾಂಬೆ ಅಂತ. ಸೊ ಇವ್ರನ್ನೆಲ್ಲ ಧ್ಯಾನ, ಮೆಡಿಟೇಷನ್. ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ನೀವು ಧ್ಯಾನ ಮಾಡಬೇಕು. ನಾವು, ನೀವು ಅನ್ನೋ ಬದಲು ನಾವು ಅಂತ ಹೇಳ್ತೀನಿ, ಎಲ್ಲರೂ ಸೇರೋದು. ನಾವೆಲ್ಲ ಮೆಡಿಟೇಷನ್ ಮಾಡಬೇಕು. ಆ ಮೆಡಿಟೇಷನ್ ಮಾಡಿದ್ರೇನೆ ನೋವನ್ನ ಹಂಚ್ಕೊಳಕ್ಕಾಗಲ್ಲ. ಏನು ಸುಖ, ಶಾಂತಿ, ಮನಸ್ಸು ಶಾಂತವಾಗಿರ್ಬೇಕು, ಮನಸ್ಸು ಸಂತೋಷವಾಗಿರ್ಬೇಕು. ಅದನ್ನ ಮಾರ್ಕೆಟ್ ಒಳಗೆ ಹೇಳಿದ್ದಾರೆ ಅಂತ ನಾನು ಅದ್ರ ಭಾವಿಸ್ಕೊಳ್ತೀನಿ. ಯಾಕಂದ್ರೆ ಅವ್ರು ಫಸ್ಟ್ ಅದನ್ನೇ ಹೇಳಿದ್ದವರು, ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಇಷ್ಟು ಹೇಳ್ತಾ ನಮ್ಮ ಚೇರ್ಮನ್ ಸರ್ ಯಾವಾಗಲೂ ಹೇಳ್ತಿರ್ತಾರೆ, ಕೋಟ್ಯಾಧಿಪತಿಗಳಾಗಿ ಅಂತ. ನಮ್ಮ ಹುಡುಗರು ಡಿಗ್ರಿ ಬಂದು ಸರ್ ನಾನು ಪಾಸ್ ಆಗಿತ್ತು, ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಬಂದಿದ್ದೀನಿ, ನಾನು ಹಿಂಗೆ ಕೆಲ್ಸಕ್ಕೆ ಹೋಗಿದ್ದೀನಿ. ಮಾಡಪ್ಪ, ಎರಡು ವಿಚಾರ ಜ್ಞಾಪಕ ಇಟ್ಕೋ. ಒಂದು, ನೀ ಕೋಟ್ಯಾಧಿಪತಿ ಆಗೋ, ತಂದೆ ತಾಯಿನ ಚೆನ್ನಾಗಿ ನೋಡು. ಇದನ್ನ ಹೇಳ್ತಿರ್ತಾರೆ. ನಾನು ಬಹಳ ಹತ್ರದಲ್ಲಿ ಅವ್ರು ನೋಡ್ತಾ ಇರ್ತೀನಿ. ತಂದೆ ತಾಯಿನ ಬಹಳ ಕಷ್ಟಪಟ್ಟು ನಿಮ್ಗೆ ಸಾಕಿರ್ತಾರೆ, ನಿಮ್ಗೆ ಏನ್ ಬೇಕೆಲ್ಲ ಕೊಟ್ಟಿರ್ತಾರೆ, ತ್ಯಾಗ ಮಾಡಿರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತೆ ಕೋಟ್ಯಾಧಿಪತಿಗಳಾಗಿ ಅಂತಾನು ಹೇಳ್ತಾರೆ. ಕೋಟ್ಯಾಧಿಪತಿ ಆಗ್ಲಿಕ್ಕೆ ಎರಡು ವಿಚಾರ. ಎಲ್ಲರೂ ಕೋಟ್ಯಾಧಿಪತಿ, ನನ್ಗೆ ಗೊತ್ತಿರಲಿಲ್ಲ, ನಾನು ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಬಹುಶಃ ನಾನು ಮೊದಲೇ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಕೋಟ್ಯಾಧಿಪತಿ ಆಗ್ತೀನಿ. ನಾನು ಚೇರ್ಮನ್ ಸರ್ ಅಂತ ಮೊದಲು ಯಾರು ಹೇಳಿದ್ರೆ ಕೋಟ್ಯಾಧಿಪತಿ ಅಂದ್ರೆ ನಾನು ಯೋಚನೆ ಮಾಡ್ತಿದ್ದೆ ಅಂತ.
ದೇಶದ ಎಲ್ಲ ನಾಗರಿಕ ಬಂಧುಗಳಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಸರ್ ಮತ್ತು
ನಾವು ನಮ್ಮ ರಮೇಶ್ ಕುಮಾರ್ ಪ್ರಿನ್ಸಿಪಲ್ ಅವರು, ನಮ್ಮ ರಾಜಣ್ಣ ಅವರು, ಡಿಪ್ಲೊಮಾ ಪ್ರಿನ್ಸಿಪಲ್ ಮೊಹಮ್ಮದ್ ನಜೀಬುಲ್ಲಾ ಅವರು, ನಮ್ಮ ಸ್ಟಾಫ್ ಮತ್ತು ವಿದ್ಯಾರ್ಥಿಗಳು ಸೇರ್ಕೊಂಡು ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯವನ್ನು ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಇವತ್ತಿನ ನಾವು ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸು, ರಾಣಿ ಚೆನ್ನಮ್ಮನವರು ಮತ್ತು ಅಬ್ದುಲ್ ಕಲಾಂಜಿಯವರು, ಅಂಬೇಡ್ಕರ್ ಜಿಯವರು ಸ್ಮರಣೆ ಮಾಡಿಕೊಂಡು ಅವರ ಒಂದು ಏನು ನಮ್ಮ ಸ್ವಾತಂತ್ರ್ಯ ಬರಲಿಕ್ಕೆ ಮುಖ್ಯವಾಗಿ ಅವ್ರ ಜೀವನವನ್ನು ತ್ಯಾಗ ಮಾಡಿದಂಥ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇವತ್ತು ಅದನ್ನು ಯಶಸ್ವಿಯಾಗಿ ಅವ್ರನ್ನ ಸ್ಮರಣೆ ಮಾಡುವ ಮೂಲಕ ನಮ್ಮ ಚಿನ್ಗಪ್ಪನವರು ಫೌಂಡರ್ ಚೇರ್ಮನ್ ಮತ್ತು ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಸರ್
ನಮ್ಮ ದೇಶ ಇವತ್ತು ಇಡೀ ವಿಶ್ವಕ್ಕೇ ಇವತ್ತು ನಂಬರ್ ಒನ್ ದೇಶ ಆಗಿ ಬೆಳೀತಾ ಇದೆ. ಇವತ್ತು ಕೃಷಿ ಆಗ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗ್ಬೋದು ಮತ್ತು ಟೆಕ್ನಿಕಲ್ ಎಜುಕೇಷನ್ ಆಗ್ಬೋದು, ಎಲ್ಲ ಒಂದು ರಂಗದಲ್ಲೂ ನಮ್ಮ ಭಾರತ ದೇಶ ಇವತ್ತು ನಂಬರ್ ಒನ್ ಆಗಿದೆ. ಇವತ್ತು ವಿಶ್ವದಲ್ಲಿ ಇವತ್ತು ನಮ್ಮ ಭಾರತ ದೇಶ ಇವತ್ತು ಎಕನಾಮಿ ಕೂಡ ಇವತ್ತು ಮುಂದೆ ಬರ್ತಾ ಇದೀವಿ ನಾವು. ಹಂಗಾಗಿ ನಮ್ಮ ದೇಶದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಮುಂದೆ ಇನ್ನೂ ನಮ್ಮ ದೇಶದ ಪ್ರಜೆಗಳು ಮತ್ತು ಇನ್ನೂ ಮುಂದಿನ ಒಂದು ಭವಿಷ್ಯಕ್ಕೆ ಅವ್ರಿಗೆ ಉತ್ತಮ ಕೆಲಸ ಮಾಡಲಿ ಅಂತ ನಾನು ಕೋರ್ತೇನೆ. ನಾನು ಸಾವಿರ ಮಕ್ಕಳು ಇಲ್ಲಿ ಓದ್ತಾವ್ರೆ.
ಸರ್.
ಎರಡು ವರ್ಷ ಮುಂಚೆ ನಮ್ಮ ಕಾಲೇಜಿನ ಶಿವಮೊಗ್ಗದ ಮುಸ್ಲಿಂ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಅವರು ಫಸ್ಟ್ ರ್ಯಾಂಕ್ ಬಂದರು, ಗೋಲ್ಡ್ ಮೆಡಲಿಸ್ಟು ಕರ್ನಾಟಕ ರಾಜ್ಯಕ್ಕಿದೆ. ಅದು ನಮ್ಮ ಕಾಲೇಜಿಗೆ ಬಂದಂಥ ಗೌರವ. ನಮ್ಮ ಕಾಲೇಜ್ ಪ್ರಿನ್ಸಿಪಾಲರು, ಸಿಬ್ಬಂದಿ ವರ್ಗ ಕೊಟ್ಟಂಥ ಒಂದು ಶ್ರಮ, ಆ ವಿದ್ಯಾರ್ಥಿ ಪಟ್ಟಂಥ ಶ್ರಮಕ್ಕೆ ಇವತ್ತು ನಮ್ಮ ಕಾಲೇಜಿಗೆ ಒಂದು ಹೆಸರು ಬಂದಿದೆ. ಇವತ್ತು ನಮ್ಮ ದೇವೇಗೌಡ ದೇವೇಗೌಡ ಜಿಯವರು, ನಮ್ಮ ದೇವೇಗೌಡರು ನಮ್ಮ ದೇವೇಗೌಡರು ಮತ್ತು ನಮ್ಮ ಕುಮಾರಣ್ಣವರು ಮತ್ತು ನಮ್ಮ ಮೋದಿಜಿಯವರು ಇವತ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಇವತ್ತು ರಾಜಕೀಯ ಇವತ್ತು ಜನರ ಸೇವೆ ಸೇವೆ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಾಡ್ತಾ ಇದೆ. ಇವತ್ತು ಇವತ್ತು ಎಲ್ಲ ಕಡೆ ಸಂಭ್ರಮ. ಇವತ್ತು ನಮ್ಮ ಕುಮಾರಣ್ಣವರು ಇವತ್ತು ರೈತರ ಪರವಾಗಿ ಇವತ್ತು ಅವರು ಕೈಗಾರಿಕೆ ಮಂತ್ರಿಗಳಾಗಿದ್ದಾರೆ. ಇವತ್ತು ಸುಮಾರು ಜನಕ್ಕೆ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡ್ತಕ್ಕಂಥ ಮಾಡೇ ಮಾಡ್ತಾರೆ ಅವರು.
ಸರ್
ಈಗ ನೆಲಮಂಗಲ ತಾಲೂಕು ಮೀಸಲು ಕ್ಷೇತ್ರ ನಮಗೆ ಜನರಲ್ ಸಾಮಾನ್ಯ ವರ್ಗ ಆಗ್ಬೇಕು. ನಮಗೆ ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮಧುಗಿರಿ ಕ್ಷೇತ್ರದಲ್ಲಿ ನಿಲ್ತಕ್ಕಂಥ ಒಂದು ಒಂದು ಅಭಿಪ್ರಾಯ ಇದೆ ಇವತ್ತು ತಂದೆಯವರ ಆಶೀರ್ವಾದದಿಂದ. ನೋಡೋಣ, ಮುಂದೆ ಅವಕಾಶ ಸಿಕ್ಕಿದ್ರೆ ಜೆ ಡಿ ಎಸ್ ಪಕ್ಷದಿಂದ ನಾನು ಮಧುಗಿರಿ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ.
ಸರ್ ಕೊನೆಯದಾಗಿ ಸುಧಾಕರ್ ಅವ್ರ ಬಗ್ಗೆ ಏನು ಹೇಳ್ತೀರಾ? ಮತ್ತೆ ಸುಧಾಕರ್ ಅವ್ರು ನಿಮ್ ಇಲ್ಲಿಗೂ ಒಂದಿನ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾವಾಗ ಬರ್ತಾರೆ ಸರ್?
ಸುಧಾಕರ್ ಅವರು ನೋಡಿ ಉತ್ತಮ ರಾಜಕಾರಣಿ. ಇವತ್ತು ಅವರು ಆರೋಗ್ಯ ಸಚಿವರಾಗಿದ್ದಾಗ ಸುಮಾರು ಆ ಕೋವಿಡ್ ಬಂದಾಗ ಸುಮಾರು ಜನ ಪ್ರಾಣ ಉಳಿಸ್ತಕ್ಕಂಥ ಉತ್ತಮ ರಾಜಕಾರಣಿ ಸುಧಾಕರ್ ಅವರು. ನಿಜಕ್ಕೂ ಕೂಡ ವಿದ್ಯಾವಂತರು ಮತ್ತು ಸಮಾಜ ಸೇವೆ ನಿಷ್ಠೆಯಿಂದ ಮಾಡ್ತಕ್ಕಂಥ ಒಬ್ಬ ಉತ್ತಮ ರಾಜಕಾರಣಿ ಅವರು. ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನನ್ನ ಬೆಂಬಲ ಯಾವತ್ತೂ ಕೂಡ ಇದೇ ಇರ್ತದೆ. ಇವತ್ತು ನೆಲಮಂಗಲ ತಾಲೂಕಲ್ಲಿ ಇವತ್ತು ಮೂವತ್ತು ಮೂರು ಸಾವಿರ ಅಧಿಕ ಮತವನ್ನು ಕೊಟ್ಟದ್ದು ನಾವು ಕೂಡ ಶ್ರಮಪಟ್ಟು ಕೆಲಸ ಮಾಡಿದ್ದೇವೆ. ನಮ್ಗೆ ಭರವಸೆ ಇದೆ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತ ಮಾಡ್ತಾರೆ ಅವರು.
Okay sir.